ಡಿಸೆಂಬರ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಬಾಗಲೂರಿನಲ್ಲಿ ಐತಿಹಾಸಿಕವಾಗಿ ವೈಜ್ಞಾನಿಕ ಸಮ್ಮೇಳನ ನಡೀತಾ ಇದೆ. ಪ್ರಪ್ರಥಮ ಪ್ರಪ್ರಥಮವಾಗಿ ವೈಜ್ಞಾನಿಕ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ಕಲಾವಿದೆಯಾದ, ಚಲನಚಿತ್ರ ನಟೆಯಾದ ನಟಿಯಾದ ಮತ್ತು ವಿಧಾನ ಪರಿಷತ್ತಿನ ಸದಸ್ಯರಾದ ಉಮಾಶ್ರೀ ಅವರನ್ನು ಆಯ್ಕೆ ಮಾಡಿದ್ದೇವೆ. ಇಪ್ಪತ್ತೆಂಟನೇ ತಾರೀಕು ಬೆಳಗ್ಗೆ ಜಿಲ್ಲಾಧಿಕಾರಿಗಳಿಂದ ಧ್ವಜಾರೋಹಣ ನಡೆಯುತ್ತೆ. ಎಂಟು ಮೂವತ್ತಕ್ಕೆ ಮೆರವಣಿಗೆ ಪ್ರಾರಂಭ ಆಗುತ್ತೆ. ಹತ್ತು ಮೂವತ್ತಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಂದ, ಉಪಮುಖ್ಯಮಂತ್ರಿಗಳ ಮಂತ್ರಿಗಳಿಂದ, ಸಚಿವರಿಂದ ಕಾರ್ಯಕ್ರಮದ ಉದ್ಘಾಟನೆ ಆಗುತ್ತೆ. ಇಡೀ ಬೆಂಗಳೂರು ಉತ್ತರ ಶೈಕ್ಷಣಿಕ ಜಿಲ್ಲೆಯಿಂದ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಜಿಲ್ಲೆಗಳಿಂದ ಇಡೀ ಮಕ್ಕಳು ಕನಿಷ್ಠ ಒಂದು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನ ಮಕ್ಕಳು ಈ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಭಾಗವಹಿಸ್ತಾರೆ. ಮಧ್ಯಾಹ್ನದ ಮೇಲೆ ಸಂವಿಧಾನ ಹಕ್ಕು ಅಂತಕ್ಕನ್ನೋದ್ರ ಬಗ್ಗೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಮಾತನಾಡ್ತಾರೆ. ನಂತರ ನಾಲ್ಕು ಗಂಟೆಗೆ ರೈತರ ಬಗ್ಗೆ ಮತ್ತು ಸೈಬರ್ ಬಗ್ಗೆ ಮತ್ತು ಶ್ರೀಮನದ ಬಗ್ಗೆ ಗೋಷ್ಠಿಗಳು ನಡೆಯುತ್ತೆ. ಇಪ್ಪತ್ತೊಂಬತ್ತನೇ ತಾರೀಕು ಮುಖ್ಯವಾಗಿ ಎಚ್ ಎನ್ ಪ್ರಶಸ್ತಿಯನ್ನು ನಲವತ್ತು ಜನರಿಗೆ ಕೂಡ ಮಾಡ್ತೇವೆ. ಇನ್ನು ಚೈತನ್ಯ ಪ್ರಶಸ್ತಿಯನ್ನು ನಲವತ್ತು ಜನರಿಗೆ ಮಹಿಳೆಯರಿಗೆ ಕೂಡ ಮಾಡ್ತೇವೆ. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಮುಖ್ಯವಾಗಿ ಜೀವಮಾನ ಸಾಧನೆಯನ್ನು ಗೈದಂತಹ ಹನ್ನೆರಡು ಜನ ಸಾಧಕರನ್ನು ಗುರುತಿಸಿ ಅಭಿನಂದಿಸ್ತಾ ಇದ್ದೇವೆ. ಇವೆರಡೂ ದಿನ ನಡೆಯೋದ್ರ ಜೊತೆಗೆ ಅನೇಕ ಇಲಾಖೆಗಳಿಂದ ವಿಜ್ಞಾನದ ವಿಜ್ಞಾನ ಆಲಯವೇ ಇಲ್ಲಿ ಓಪನ್ ಆಗಿದೆ. ಲಕ್ಷಾಂತರ ಮಕ್ಕಳನ್ನು ನೋಡಲಿಕ್ಕೆ ವ್ಯವಸ್ಥೆ ಆಗಿದೆ. ರಾಜ್ಯದ ಎಲ್ಲ ಶಾಲಾ ಕಾಲೇಜುಗಳಿಂದ ನಲವತ್ತು ಶಾಲಾ ಕಾಲೇಜು ಮಕ್ಕಳಿಂದ ವಿಜ್ಞಾನ ವಸ್ತು ಪ್ರದರ್ಶನ ಇದೆ. ಅದಕ್ಕೆ ಬಹುಮಾನವೂ ಕೂಡ ಇದೆ. ಎಲ್ಲ ಮಕ್ಕಳಿಗೆ ಬಾಗಲೂರು ಗ್ರಾಮ ಗ್ರಾಮದ ಗ್ರಾಮ ಪಂಚಾಯಿತಿ ಮತ್ತು ಸುತ್ತಮುತ್ತಲ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರು, ದಾನಿಗಳು ಸೇರಿ ಆಹಾರದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ವಿಜ್ಞಾನ ತಂತ್ರಜ್ಞಾನ ಇಲಾಖೆ, ರಕ್ಷಣಾ ಇಲಾಖೆ, ಜಿಲ್ಲಾಧಿಕಾರಿಗಳ ಇಲಾಖೆ, ಜಿಲ್ಲಾ ಪಂಚಾಯಿತಿ ಇಲಾಖೆ, ಶಿಕ್ಷಣ ಇಲಾಖೆ, ಎಲ್ಲ ಇಲಾಖೆಗಳ ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ಬ ನಡೆಯುತ್ತೆ. ಬನ್ನಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯ ಘೋಷಣೆ ಏನಿದೆ, ಸರ್ವರಿಗೂ ವಿಜ್ಞಾನ ಹಾಗೆ ಅನ್ನೋ ಹಾಗೆ, ನಮ್ಮ ಪರಿಷತ್ತಿನ ಘೋಷಣೆ ಏನಿದೆ, ನಮ್ಮ ನಡೆ ವಿಜ್ಞಾನದೆಡೆಗೆ ಅಂತಕ್ಕಂಥ ಏನು ಘೋಷಣೆ ಇದೆ, ಅದನ್ನು ಇಟ್ಕೊಂಡು ಮೂಲ ನಂಬಿಕೆಗಳಿರಲಿ, ಮೂಢನಂಬಿಕೆಗಳು ಬೇಡ. ವಿದ್ಯಾರ್ಥಿಗಳಲ್ಲಿ ಪ್ರಶ್ನೆ ಮಾಡುವ ಮನೋಭಾವವನ್ನು ಉಂಟು ಮಾಡುವಂಥ ಒಂದು ಏಕೈಕ ಶಕ್ತಿ ಘೋಷವಾಕ್ಯವನ್ನು ಇಟ್ಕೊಂಡು ಈ ಸಮ್ಮೇಳನ ನಡೀತಾ ಇದೆ. ಎಲ್ಲ ವ್ಯವಸ್ಥೆಯೂ ಕೂಡ ವಸತಿ ವ್ಯವಸ್ಥೆಯಿಂದ ಹಿಡಿದು ಟ್ರಾಫಿಕ್ ವ್ಯವಸ್ಥೆಯಿಂದ ಹಿಡಿದು ರಕ್ಷಣಾ ಇಲಾಖೆಯ ವ್ಯವಸ್ಥೆ ಎಲ್ಲವೂ ಕೂಡ ನಡೀತಾ ಇದೆ. ದಯಮಾಡಿ ಬನ್ನಿ, ನಮ್ಮ ನಡೆ ವಿಜ್ಞಾನದೆಡೆಗೆ, ಸರ್ವರಿಗೂ ವಿಜ್ಞಾನ, ಹೋಗೋಣ ಬನ್ನಿ ವಿಜ್ಞಾನ ಜಾತ್ರೆಗೆ. ದಯಮಾಡಿ ಎಲ್ಲರೂ ಕೂಡ ವಿಜ್ಞಾನ ಜಾತ್ರೆಗೆ ಬನ್ನಿ. ನಾವೆಲ್ಲ ವಿಜ್ಞಾನದ ಮನಸ್ಸುಗಳಾಗೋಣ. ಮನುಷ್ಯ ಮನುಷ್ಯರ ಮನಸ್ಸುಗಳನ್ನು ಒಂದುಗೂಡಿಸುವಂತಹ ಈ ಸಮ್ಮೇಳನ ಎಲ್ಲರ ಹೃದಯ ಮತ್ತು ಮನಗಳನ್ನು ಗೆಲ್ಲುವಂತಾಗಲಿ ಅಂತ ಹೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.